ಡಾಕ್ಟರ್ ಶಾಂತಿನಾಥ ದೇಸಾಯಿರವರು ಬರೆದ ಕತೆ ತೃಪ್ತ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಥು, ಈ ಬರ್ಕ್ಲಿ ಸಿಗರೇಟ್ನಲ್ಲಿ ದಮ್ಮೇ ಇಲ್ಲ ಎಂದು ವಿಶ್ವನಾಥ ಇನ್ನೂ ಅರ್ಧಕ್ಕಿಂತ ಹೆಚ್ಚು ಸಿಗರೇಟು ಸುಟ್ಟು ಬೂದಿಯಾಗುವ ಮೊದಲೇ ಅದನ್ನು ಆಶ್ಟ್ರೇಗೆ ಒತ್ತಿ ತಗಣಿ ಒರೆದಂತೆ ಒರೆದ. ಎಂದೂ ಇಷ್ಟು ತಡ ಮಾಡಿರಲಿಲ್ಲ ಈಕೆ. ರಾತ್ರಿ ಒಂದಾದರೂ ಡಾಕ್ಟರ್ ಫಾರೀಕರ ಕಾರಿನ ಸಪ್ಪಳವಿಲ್ಲ. ಅವರ ಹಾಳು ಪಾರ್ಟಿ ಹತ್ತಕ್ಕೆ ಮುಗಿಯಬೇಕಾಗಿತ್ತು. ಇಂದು ಡಾಕ್ಟರ್ ಫಾರೀಕರ ಮನೆಯಲ್ಲಿ ಇಂಗ್ಲೆಂಡಿನ ಬಾಸ್ ಬಂದಿದ್ದರ ನಿಮಿತ್ತ ಪಾರ್ಟಿ ಇದೆ. ನನಗೆ ಅಗತ್ಯದ ಆಮಂತ್ರಣವಿದೆ. ರಾತ್ರಿ ಹತ್ತರ ಸುಮಾರಿಗೆ ತಿರುಗಿ ಬರುವೆ. ಬಹುಶಃ ಅವರೇ ನನಗೆ ಡ್ರಾಪ್ ಮಾಡಬಹುದು. ಹುಡುಗರಿಗೆ ನಿಮಗೆ ಅಡಿಗೆ ಮಾಡಿ ಇಟ್ಟಿದ್ದೇನೆ ಎಂದು ಚೀಟಿಯಲ್ಲಿ ಮಜುಕೂರನೇ ಇತ್ತು. ಅದರಂತೆ ಸುಧಾ ಉಮೇಶರು ಶಾಲೆಯಿಂದ ಬಂದ ನಂತರ ಊಟ ಮಾಡಿ ಅಭ್ಯಾಸ ಮಾಡಿ ತೆಪ್ಪಗೆ ನಿದ್ದೆ ಹೋಗಿದ್ದರು. ಹುಡುಗರು ತಾಯಿಯ ಬಗ್ಗೆ ಯಾವ ಪ್ರಶ್ನೆಯನ್ನೂ ಕೇಳದೆ ಊಟ ಮಾಡಿರಿ ಎಂದ ಕೂಡಲೇ ಊಟ ಮಾಡಿ, ಅಭ್ಯಾಸ ಮಾಡಿರಿ ಎಂದ ಕೂಡಲೇ ಅಭ್ಯಾಸಕ್ಕೆ ಕೂತು, ಇನ್ನು ಮಲಗಿರಿ ಎಂದ ಕೂಡಲೇ ಪಾಪ ಆ ಹೂ ಎನ್ನದೆ ಹಾಸಿಗೆ ಹಾಸಿ ಮಲಗಿಬಿಟ್ಟಿದ್ದವು. ಇಂಥ ಪೆದ್ದ ಹುಡುಗರ ಮೇಲೆ ವಿಶ್ವನಾಥನಿಗೆ ಸುಮ್ಮ ಸುಮ್ಮನೆ ಸಿಟ್ಟು ಬಂದಿತ್ತು. ಜೀವನದಲ್ಲಿ ಮುಂದೆ ಇವರು ಪರಿಸ್ಥಿತಿಗಳೊಡನೆ ಹೇಗೆ ಹೋರಾಡುತ್ತಾರೋ ಏನೋ, ಏನು ಮಣ್ಣೋ. ಬರೀ ಜಿ ಎಂದು ಕ್ಲಾರ್ಕ್ ಆಗಿ ಅಥವಾ ಇದ್ದಿದ್ದರಲ್ಲಿಯೇ ತೃಪ್ತಿ ಪಡುವ ಮಾಸ್ತರನ ಹೆಂಡತಿಯಾಗಿ ಜೀವಿಸಲೆಂದೇ ಹುಟ್ಟಿದ ಹುಡುಗರಿವು. ಆಗಲೇ ಹನ್ನೊಂದಕ್ಕೆ ಡಾಕ್ಟರ್ ಫಾರೀಖರ ಮನೆಗೆ ಫೋನ್ ಮಾಡಬೇಕಿತ್ತು. ಆದರೆ ಆಗ ಅದು ಅವನಿಗೆ ಹೊಳೆದಿರಲೇ ಇಲ್ಲ. ಆಗ ಬರೀ ಅಸ್ವಸ್ಥತೆಯಿಂದ ಕಳವಳಗೊಂಡಿದ್ದ, ಸಿಟ್ಟಿನಿಂದ ತಪ್ತನಾಗಿದ್ದ. ಅವಳು ಬಂದೊಡನೆ you dirty ಬಿಚ್ ಎಂದು ಒದರಿ ಧಾಡ್ ಧಾಡ್ ಎಂದು ಅವಳ ಕಪಾಳಕ್ಕೆ ಬಿಗಿಯುವಷ್ಟು ಆವೇಶ ಬಂದಿತ್ತು. ನಿನಗೆ ಮನೆ ಗಂಡ ಮಕ್ಕಳು ಬೇಡವಾಗಿದ್ದರೆ ಹೋಗು, ಬೀದಿ ನಾಯಿಯಾಗು, ಡಾಕ್ಟರ್ ಫಾರೀಖನ ಕಾರಿನಲ್ಲಿ ಗುಯ್ಗುಡುತ್ತಾ ಅಡ್ಡಾಡು ಎಂದೇನೇನೋ ಬೊಗಳಿ ಅವಳನ್ನು ಮನೆಯಿಂದ ಓಡಿಸಿ ಬಿಡಬೇಕೆಂದೆನಿಸಿತ್ತು. ರಾತ್ರಿ ಹನ್ನೆರಡರ ನಂತರ ಸಿಟ್ಟು ತಾನಾಗಿಯೇ ಇಳಿದಿತ್ತು. ಅವಳ ಬಗ್ಗೆ ಸ್ವಲ್ಪ ಕಾಳಜಿಯಾಗಿತ್ತು. ಹಾದಿಯಲ್ಲಿ ಎಲ್ಲಾದರೂ ಆಕ್ಸಿಡೆಂಟ್ ಆಗಿದ್ದರೆ ಎಂದು ಸಂಶಯಪಟ್ಟಿದ್ದ. ಆದರೆ ಮುಂಬೈಯಲ್ಲಿ ಆಕ್ಸಿಡೆಂಟ್ ಆದರೆ ಮನೆ ಮಂದಿಗೆ ಹದಿನೈದು ಇಪ್ಪತ್ತು ನಿಮಿಷಗಳಲ್ಲಿಯೇ ತಿಳಿದು ಬಿಡುತ್ತದೆ. ಬಾಂದ್ರಾದಿಂದ ದಾದರ್ ಹಿಂದೂ ಕಾಲೋನಿ ಏನು ಬಹಳ ದೂರವಿಲ್ಲ. ಹೀಗೇಕೆ ಅವಳು ಮಾಡಿರಬೇಕು? ವಿಚಾರ ಮಾಡಿ ಮಾಡಿ ಸಿಗರೇಟ್ ಸೇದಿ ಸೇದಿ ವಿಶ್ವನಾಥನಿಗೆ ಸಾಕಾಗಿತ್ತು. ಕೊನೆಗೊಮ್ಮೆ ತನ್ನ ಇಡೀ ಜೀವನದ ಸಿಂಹಾವಲೋಕನ ಮಾಡಿ ನೋಡಿದ್ದ. ಸಾಂಗ್ಲಿಯಿಂದ ಮುಂಬೈಗೆ ಬಂದ, ಇಕನಾಮಿಕ್ಸ್ ಎಂಎ ಮಾಡಿ ನ್ಯಾಷನಲ್ ಬ್ಯಾಂಕಿನಲ್ಲಿ ನೌಕರಿ ದೊರಕಿಸಿದ ನಂತರ ಕ್ಲಾಸ್ಮೇಟ್ ದೇಶಪಾಂಡೆನ ಥ್ರೂ ಪದ್ಮಿನಿಯ ಪ್ರಪೋಸಲ್ ಬಂದಿತ್ತು. ಮುಂಬೈಯ ಹುಡುಗಿ, ಸ್ಮಾರ್ಟ್, ಸಿದ್ಧಾರ್ಥ ಕಾಲೇಜಿನಲ್ಲಿ junior B A, ladies secretary. ವಾಹ್, ನಶೀಬ್ ತೆರೆಯಿತೆಂದು ಅವಳನ್ನು ನೋಡಿದಾಕ್ಷಣ ಹ್ಞೂ ಅಂದಿದ್ದ. ಅವಳ ಕಾಲ್ಗುಣ ಚೆನ್ನಾಗಿತ್ತೆಂದು ಅವಳ ಕಕ್ಕನ ವಶೀಲಿಯಿಂದ ದಾದರ್ನಲ್ಲಿ ಒಳ್ಳೆ ಬ್ಲಾಕು ಸಿಕ್ಕಿತ್ತು. ನೌಕರಿಯಲ್ಲಿ ಬಡ್ತಿಯೂ ಆಗಿತ್ತು. ಸಿನಿಮಾ, ನಾಟಕ, ಪಾರ್ಟಿ ಹೇಳಿ ಮಾಡಿಸಿದಂತೆ ಎರಡು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು. ನಂತರ ಪದ್ಮಿನಿಯ ಬಿ ಎ, ಅವಳಿಗೂ ಡಾಕ್ಟರ್ ಫಾರೀಖರ ಔಷಧ ಕಂಪನಿಯಲ್ಲಿ ಕೆಲಸ. ಹೀಗೆ ಎಲ್ಲ ಸರಾಗವಾಗಿ ಸಾಗಿತ್ತು. ವಿಶ್ವನಾಥನ ಜೀವನ ತೃಪ್ತಗೊಂಡಿತ್ತು. ಬಂದದ್ದೆಲ್ಲ ಪಂಚಾಮೃತವಾಗಿದ್ದಾಗ ಕಾಳಜಿ ಯಾತರದು? ಹೆಂಡತಿ ಮಕ್ಕಳ ಸಣ್ಣ ಪುಟ್ಟ ಕಾಯಿಲೆಗಳ ಹೊರತಾಗಿ ಅವನಿಗೆ ಬೇರಾವ ವಿಶೇಷ ಚಿಂತೆ ಇರಲಿಲ್ಲ.
ಹಾ, ಈಗೆಲ್ಲ ಜೀವನಕ್ಕೆ ಸರಳ ರೂಪಗೊಟ್ಟರೆ ಜೀವನದಲ್ಲಿಯ ಸಮಸ್ಯೆಗಳನ್ನೆಲ್ಲ ನಿರ್ನಾಮ ಮಾಡಿಬಿಡಬಹುದು. ಹೀಗೆ ನಿರ್ನಾಮ ಮಾಡುವುದರಲ್ಲಿಯೇ ಸುಖವಿದೆ, ಶಾಂತಿ ಇದೆ, ತೃಪ್ತಿ ಇದೆ. ಪದ್ಮಿನಿ, ನೀವು ಲಗ್ನವಾಗ ಹೊರಟ ಪದ್ಮಿನಿ ಪ್ರೊಫೆಸರ್ ದೇಶ್ಮುಖರ ಪ್ರೇಯಸಿಯಾಗಿದ್ದಳು ಗೊತ್ತೇನು ಎಂಬ ಅನಾಮಿಕ ಪತ್ರ ಅವರ ಲಗ್ನಕ್ಕಿಂತ ಎಂಟು ದಿನ ಮುಂಚೆ ಬಂದಿತ್ತು. ಪತ್ರ ಓದಿ ವಿಶ್ವನಾಥ ನಕ್ಕಿದ್ದ. ಪದ್ಮಿನಿಗೆ ಆ ಪತ್ರವನ್ನು ತೋರಿಸಿ, ಅವಳು ಯಾರೋ ಅಸೂಯೆಯಿಂದ ಬರೆದಿದ್ದಾರೆ, ನಿಮಗೆ ನಂಬಬೇಕೆನಿಸಿದರೆ ನಂಬಿರಿ ಎಂದಾಗ ಅವಳ ನಗುವ ಕಣ್ಣುಗಳನ್ನು ನೋಡಿ ಜಾನೇದೋ ಎಂದು ಆ ಗುಂಗಾಟವನ್ನು ಅಲ್ಲೇ ಟಪ್ಪನೆ ಹೊಡೆದು ಬಿಟ್ಟಿದ್ದ. ಆ ಸಮಸ್ಯೆ ಅಲ್ಲಿಯೇ ನಿರ್ನಾಮವಾಗಿತ್ತು. ಮುಂದೆ ಒಂದು ಸಲ ಬ್ಯಾಂಕಿನ ಕೆಲಸಕ್ಕೋಸ್ಕರ ರಿಸರ್ವ್ ಬ್ಯಾಂಕಿನತ್ತ ಬಸ್ಸಿನಲ್ಲಿ ಹೋಗುವಾಗ ಫ್ಲೋರಾ ಫೌಂಟನಿನಲ್ಲಿ ಪದ್ಮಿನಿ ಒಬ್ಬ ಅಪರಿಚಿತ ಮನುಷ್ಯನೊಡನೆ ಮಾತನಾಡುತ್ತಾ ನಿಂತಿದ್ದು ಕಾಣಿಸಿತು. ಆತ ಪ್ರೊಫೆಸರ್ ದೇಶಮುಖನಿರಬಹುದೇ ಎಂದು ಸಂಶಯಪಟ್ಟಿದ್ದ. ತಾನು ಗೆಳತಿಯ ಕೂಡ ಸಿನಿಮಾಕ್ಕೆ ಹೋಗಲಿದ್ದೇನೆ ಎಂದು ಹೇಳಿದವಳು ಪ್ರೊಫೆಸರ್ ದೇಶಮುಖನ ಜೊತೆ ತಿರುಗಾಡಲು ಹೋಗಿದ್ದಳೇ ಎಂದು ಅಸ್ವಸ್ಥಗೊಂಡಿದ್ದ. ಮನೆಗೆ ಬಂದು ಕೇಳಿದಾಗ ಅವಳು, ನಾನು ಸಿನಿಮಾಕ್ಕೆ ಹೋಗಿದ್ದೆ, ಟಿಕೆಟ್ ಸಿಗಲಿಲ್ಲ, ಬರುವಾಗ ನಮ್ಮ ಹಳೆ ಪ್ರೊಫೆಸರ್ ದೇಶ್ಮುಖ ಸಿಕ್ಕಿದ್ದರು, ಅಂಬಾಸಡರ್ ಹೋಟೆಲ್ಗೆ ಚಹಾಕ್ಕೆ ಕರೆದುಕೊಂಡು ಹೋಗಿದ್ದರು ಎಂದು ಮುಕ್ತ ಹೃದಯದಿಂದ ಹೇಳಿದ್ದಳು. ಸಂಶಯವೆಲ್ಲ ಮಾಯವಾಗಿತ್ತು. ತನಗೆ ಸಾಕಷ್ಟು ಸಿಟ್ಟು ಬರುವುದಿಲ್ಲ, ತನ್ನಲ್ಲಿ ಸಾಕಷ್ಟು ಉತ್ಕಟತೆ ಇಲ್ಲ, ಫ್ಯಾಷನ್ ಇಲ್ಲ ಎಂದು ಒಮ್ಮೊಮ್ಮೆ ವಿಶ್ವನಾಥನಿಗೆ ಅನಿಸಿತ್ತು. ಆದರೆ ಸಂಶಯದ ಉರಿಯಲ್ಲಿ ಸುಟ್ಟು ಬೂದಿಯಾಗುವುದರಲ್ಲಿ ಯಾವ ಪುರುಷಾರ್ಥವಿದೆ? ಆ ಹುಚ್ಚ ತಲೆ ತಿರುಕ ಹೊಥೆಲನಿಗೆ ಕೊನೆಗೇನಾಯಿತು ಗೊತ್ತಲ್ಲ? ಒಂದು ಸಲ ತಮ್ಮ ಬ್ಯಾಂಕಿನ ಅಕೌಂಟೆಂಟ್ ಶರ್ಮಾಜಿ, ನಿಮ್ಮ ಮಿಸ್ಸೆಸ್ರನ್ನು ಕುಲಬಾದಲ್ಲಿ ನಿನ್ನೆ ಸಂಜೆ ನೋಡಿದಂತೆನಿಸಿತಪ್ಪ ಎಂದು ಅಂದಿದ್ದಕ್ಕೆ, ಇರ್ಬೇಕು, ಏನೋ ಶಾಪಿಂಗ್ ಎಂದು ಹೇಳಿದ್ದಳು ಎಂದು ಆತ ಶರ್ಮಾನ ಬಾಯಿ ಮುಚ್ಚಲು ಯತ್ನಿಸಿದ. ಅಲ್ಲ, ಅವಳ ಜೊತೆ ನಮ್ಮ ಕಕ್ಕನ ಮಗನಿರಬೇಕು ಎಂದು ಸಿಗರೇಟ್ ಹಚ್ಚಿ, ಶರ್ಮಾಜಿ ಸಿಗರೇಟ್ ತೆಗೆದುಕೊಳ್ಳಿ, ಇಂದು ಮೆಟ್ರೋದಲ್ಲಿ ಒಳ್ಳೆ ಪಿಕ್ಚರ್ ಇದೆಯಂತೆ, ನೀವು ಬರ್ತಿದ್ರೆ ನಾನು ಹೋಗಬೇಕೆಂದಿದ್ದೇನೆ, ಶನಿವಾರ ಮ್ಯಾಟ್ನಿಗೆ ಎಂದು ಮಾತು ಬದಲಿಸಿದ್ದ. ಮನೆಗೆ ಹೋದ ನಂತರ ಪದ್ಮಿನಿ, ನಿನ್ನೆ ನೀನು ಕುಲುಬಾಕ್ಕೆ ಹೋಗಿದ್ದೇನು ಎಂದು ಕೇಳಿದ ಪ್ರಶ್ನೆಗೆ, ಇಲ್ವಲ್ಲ, ಆಫೀಸ್ ಮುಗಿದ ಮೇಲೆ ಜೋಶಿಯವರ ಮನೆಗೆ ಅರಿಶಿನ ಕುಂಕುಮವಿತ್ತು, ಹೋಗಿದ್ದೆ. ಯಾಕೆ, ನಾನೇ ನಿನ್ನೆ ಹೇಳಿದ್ದೆನಲ್ಲ ಎಂದು ಅವಳು ಕೊಟ್ಟ ಉತ್ತರ ಅವನಿಗೆ ಸಮಾಧಾನ ತಂದಿತ್ತು. ಅವಳು ಪ್ರೀತಿಯಿಂದ ಹೇಳಿದ ಮಾತುಗಳನ್ನು ಆತ ಸಂತೋಷದಿಂದ ನುಂಗಿ ಅರಗಿಸಿಬಿಡುತ್ತಿದ್ದ. ತನ್ನನ್ನು ಕದಡಿಸುವ ಕಲ್ಲನ್ನು ನುಂಗುವ ಬಾವಿಯ ನೀರಿನಂತೆ. ಹುಡುಗರು ಹುಟ್ಟಿ ಮುಂದೆ ದೊಡ್ಡವರಾದಂತೆ ಒಳ್ಳೆ ಬೇರು ಬಿಟ್ಟ ಪೇರಲ ಮರದಂತೆ ಸ್ವಸ್ಥನಾಗಿ ತಾನಾಯಿತು, ತನ್ನ ಕೆಲಸವಾಯಿತು, ತನ್ನ ಮಕ್ಕಳಾಯಿತು, ತನ್ನ ಮನೆಯಾಯಿತು ಎಂದು ಇದ್ದು ಬಿಟ್ಟಿದ್ದ. ತನ್ನ ಕಣ್ಣು ಮುಂದೆ ತೊಂದರೆ ಕೊಡುವ ಹುಳಗಳನ್ನು ಮಾತ್ರ ನಿರ್ದಾಕ್ಷಿಣ್ಯವಾಗಿ ಕಿತ್ತೆಸೆದಿದ್ದ. ಆ ಅವಿನಾಶ ಬಿಡಕರ ಸಾಲ ಒಳ್ಳೆಯ ನಟನಂತೆ, ಕತೆಗಾರನಂತೆ. ಅವರ ಪಕ್ಕದ ಮನೆಯಲ್ಲಿ ರೂಮು ಹಿಡಿದು ಮೇಲಿಂದ ಮೇಲೆ ಅವರ ಮನೆಗೆ ಬಂದು ಪದ್ಮಿನಿಯ ಮನಸ್ಸನ್ನು ಒಳಸೇರಲು ಯತ್ನಿಸಿದ್ದ. ವಿಶ್ವನಾಥ ಮನೆಯಲ್ಲಿಲ್ಲದಾಗಲೂ ಬಂದು ಪದ್ಮಿನಿಯೊಡನೆ ಕತೆ, ಕಾದಂಬರಿ, ನಾಟಕಗಳ ವಿಷಯ ಚರ್ಚಿಸುತ್ತಿದ್ದ. ಅವನು ಎಷ್ಟೇ ಬೇಸರ ತೋರಿಸಿದರೂ ಅವಿನಾಶ ಮನೆಗೆ ಬರುವುದನ್ನೇನು ಬಿಟ್ಟಿದ್ದಿಲ್ಲ. ತನ್ನ ಮುಂದೆಯೇ ನೇರವಾಗಿ ಅಡಿಗೆ ಮನೆ ಸೇರಿ ಪದ್ಮಿನಿಯೊಡನೆ ಹರಟೆ ಪ್ರಾರಂಭಿಸುತ್ತಿದ್ದ. ಒಮ್ಮೊಮ್ಮೆ ನಡಿರಿ ತಿರುಗಾಡಿಕೊಂಡು ಬರುವ ಎಂದು ಇಬ್ಬರನ್ನೂ ಎಳೆದೊಯ್ಯುತ್ತಿದ್ದ.
ಒಂದು ಸಲ ವಿಶ್ವನಾಥ, ನನಗೆ ಬಹಳ ಆಯಾಸವಾಗಿದೆ, ನೀವಷ್ಟೇ ಹೋಗಿ ಬನ್ನಿ ಎಂದಿದ್ದ. ಪದ್ಮಿನಿ ಅವಿನಾಶರು ಹೋಗೇ ಬಿಟ್ಟಿದ್ದರು. ಆ ದಿನ ಆತ ಸುಧಾಳಿಗೆ ಗಣಿತ ಕಲಿಸುವಾಗ ಜೋರಿನಿಂದ ಕಪಾಳಕ್ಕೆ ಬಿಗಿದಿದ್ದ. ಒಮ್ಮೆ ಆತ ಆಫೀಸಿಗೆ ಹೋಗುವಾಗ ಕೆಲ ಹುಡುಗರು ಆತನ ಬೆನ್ನ ಹಿಂದೆ ಚೇಷ್ಟೆ ಮಾಡಿದ್ದರು. ನಮ್ಮನೆ ಅಂಗಳದಾಗಿನ ಗಿಡದ ಹೂವು ಎಲ್ಲ ನರಿಮನೆ ಅಂಗಳದಾಗ ಬೀಳ್ತಾವಪ್ಪ, ಏನ್ ಮಾಡೋದು ಎಂದು ಕಿಸ್ಸೆಂದು ನಕ್ಕಿದ್ದರು. ಅದೇ ದಿನ ವಿಶ್ವನಾಥ ಆಫೀಸ್ನಿಂದ ಅವಿನಾಶನಿಗೆ ಒಂದು ಪತ್ರ ಬರೆದು ಬಿಟ್ಟಿದ್ದ. ಮಿಸ್ಟರ್ ಅವಿನಾಶ್, ದಯವಿಟ್ಟು ನಮ್ಮ ಮನೆಗೆ ಬರುವುದನ್ನು ನಿಲ್ಲಿಸಬೇಕು ಎಂದು. ಎರಡು ದಿನಗಳ ನಂತರ ಪದ್ಮಿನಿ, ಅಲ್ರಿ ನೀವೇನು ಪಾಪ ಆ ಅವಿನಾಶನಿಗೆ ಬರಬೇಡ ಅಂದಿರಂತೆ? ಹೌದು. ಹಾಯ್, ಅವನೇನು ನಿಮ್ಮ ಹೆಂಡತಿಯನ್ನು ಓಡಿಸಿಕೊಂಡು ಹೋಗ್ತಿದ್ದಾನೇನು? ಯಾರಿಗೊತ್ತು? ಮಾತು ಅಲ್ಲಿಗೆ ನಿಂತಿತ್ತು. ವಿಶ್ವನಾಥನಿಗೆ ಜೀವನದಲ್ಲಿ ತೊಡಕೆಂದರೆ ಆಗದು. ಎಲ್ಲ ಇಷ್ಟು ಸರಳವಾಗಿ ಸಾಗಿದಾಗ ಈ ಅವಿನಾಶ ಎಲ್ಲಿಂದಲೋ ಬಂದು ಹಾಲಿನಲ್ಲಿ ಉಪ್ಪು ಸೇರಿಸುವುದು ಎಳ್ಳಷ್ಟು ಸೇರಿದ್ದಿಲ್ಲ. ಆ ವಿಷಯ ತನ್ನ ಒಂದು ಪತ್ರ ಮಾತ್ರದಿಂದ ಮುಗಿದು ಬಿಟ್ಟದ್ದು ವಿಶ್ವನಾಥನಿಗೆ ಅತ್ಯಂತ ಸಮಾಧಾನ ತಂದಿತ್ತು. ಪದ್ಮಿನಿಯು ಮುಂದೇನು ಚರ್ಚಿಸದೆ ಸುಮ್ಮನಾದದ್ದು ಅವನ ಹೃದಯಕ್ಕೆ ಶಾಂತಿಯನ್ನು ತಂದಿತ್ತು. ಜಾನೇದು ಅಂತೂ ಮುಗಿಯಿತಲ್ಲ ಹಾಳು ಪ್ರಕರಣ ಎಂದು ನಿಶ್ವಾಸ ಬಿಟ್ಟಿದ್ದ. ಆದರೆ ಇದೇನೋ ಹೊಸದೊಂದು ಅಧ್ಯಾಯ ಶುರುವಾದಂತಿದೆ. ಡಾಕ್ಟರ್ ಫಾರೀಕನ ಕಣ್ಣು ಪದ್ಮಿನಿಯ ಮೇಲೆ ಬಿದ್ದಂತಿದೆ. ಫಾರೀಕ ಅಂದರೆ ಮಹಾಲಂಪಟನೆಂದು ಅವಳೇ ಹೇಳಿದ್ದಾಳೆ. ಇಂದು ಆಫೀಸ್ನಲ್ಲಿ ಸ್ವಲ್ಪ ಹೆಚ್ಚಿಗೆ ಕೆಲಸವಿತ್ತು, ಇಂದು ಯಾರನ್ನೋ ಬೀಳ್ಕೊಡುವ ಸಮಾರಂಭವಿತ್ತು, ಇಂದು ಡಾಕ್ಟರ್ ಫಾರೀಕರ ಬರ್ತ್ಡೇ ಪಾರ್ಟಿ ಇತ್ತು. ಒಂದೇ ಎರಡೇ ವಾರಕ್ಕೊಂದು ಸಲವಾದರೂ ಪದ್ಮಿನಿ ಸಂಜೆ ತಡವಾಗಿ ಬರುತ್ತಿದ್ದಳು. ಪದ್ಮಿನಿ, ನಿನಗೆ ಆಫೀಸಿನ ಕೆಲಸ ಬಹಳವಾಗುತ್ತಿದೆ, ಸುಮ್ಮನೆ ಬಿಟ್ಬಿಡ್ತೇನೆ ನೋಡ್ ಕೆಲ್ಸನ ಎಂದು ಆತ ಸೂಚಿಸಿದಕ್ಕೆ, ನಾನೆಲ್ಲಿ ಬೇಸರ ವ್ಯಕ್ತ ಮಾಡಿದ್ದೇನೆ, ಎಲ್ಲ ಚೆನ್ನಾಗೇ ಸಾಗಿದೆಯಲ್ಲ, ತಿಂಗಳಿಗೆ ಮುನ್ನೂರೈವತ್ತು ರೂಪಾಯಿ ಅಂದರೇನು ಕಡಿಮೆಯೇ ಎಂದು ಅವನ ಬಾಯಿ ಮುಚ್ಚಿಸಿದ್ದಳು. ಈಗೇನು ದಿನಲೂ ನಿಮ್ಮ ಬಾಸ್ ನಿನಗೆ ಲಿಫ್ಟ್ ಕೊಡ್ತಿದ್ದಾನಲ್ಲ ಜೋಕೆ ಎಂದು ಒಂದು ಸಲ ಆತ ಅಂದಿದ್ದಕ್ಕೆ, ಹೋಗ್ರಿ, ಅವನಿಗೇನು ಟೈಪಿಸ್ಟ್ ಹುಡುಗಿಯರಿಗೇನು ಕಡಿಮೆ ಅಂತ ತಿಳ್ಕೊಂಡಿರೇನು, ನನ್ನಂಥ ಮಕ್ಕಳು ಮರಿ ಇದ್ದ ಮುದುಕಿಯನ್ನು ಬೆನ್ನು ಹತ್ತಲಿಕ್ಕೆ ದಾದರ್ ಅವನ ಹಾದಿಯಲ್ಲೇ ಇದೆ, ಬರ್ತೀರಾ ಅಂತ ಕರೀತಾನೆ, ಹ್ಞೂ ಅನ್ನಲೇ ಬೇಕಾಗುತ್ತದೆ. ವಿಶ್ವನಾಥನಿಗೆ ಅವಳ ಉತ್ತರದಿಂದ ಸಮಾಧಾನವಾಗಿತ್ತು. ಆದರೂ ಯಾಕೋ ಏನೋ ಮೈ ಮೇಲೆ ತನಗೆ ಗೊತ್ತಿಲ್ಲದ ಸಂಧಿಗಳಲ್ಲಿ ಇರುವೆ ಹರಿದಾಡಿದಂತಾಗುತ್ತಿತ್ತು. ಆದರೆ ಇಂದಿನ ರೀತಿಯೇ ಬೇರೆಯಾಗಿದೆ. ವಿಶ್ವನಾಥನ ಹತ್ತಿರವಿದ್ದ ಎಲ್ಲ ಸಿಗರೇಟುಗಳು ಕರಿತಲೆಯ ತುಂಡುಗಳಾಗಿ ಆಶ್ರಯ ತುಂಬಿ ಹೊರಸೂಸಿವೆ. ಈಗ ಅವಳು ಬಂದರೆ ಯಾಕೆ ಇಷ್ಟು ತಡವಾದದ್ದು ಎಂದು ಕೇಳಿದಾಗ ಆಕೆ ತಪ್ಪನೆ ಅವನ ಮುಖದ ಮೇಲೆ ಸತ್ಯವನ್ನೇ ಉಗುಳಿಬಿಟ್ಟರೆ ವಿಶ್ವನಾಥನಿಗೆ ವಿಚಿತ್ರ ಭಯವಾಯಿತು. ಯಾಕೆ ತಡವಾಯಿತು? ಡಾಕ್ಟರ್ ಫಾರಿಕನ ಜೊತೆಗಿದ್ದೆ, ಇಷ್ಟು ತಿಳಿಬಾರದ ನಿನ್ನ ದಟ್ಟವಾದ ಮಿದುಳಿಗೆ ಎಂದು ಅವಳು ಖಡಾಖಂಡಿತವಾಗಿ ಹೇಳಿಬಿಟ್ಟರೆ, ಹಾಗೆ ಅವಳು ಅಂದು ಬಿಟ್ಟರೆ, ತಾನು ಹಾಗಾದರೆ ಅವನ ಜೊತೆಗೆ ಹೋಗಿಬಿಡು, ಇಲ್ಲಿಗೇಕೆ ಬಂದೆ ಎಂದು ಹೇಳಲೇಬೇಕಾಗುವುದಲ್ಲ ಎಂದು ಅಸ್ವಸ್ಥಗೊಂಡ. ಸಿಗರೇಟಿನ ಪೆಟ್ಟಿಗೆಯಲ್ಲಿ ಬೆರಳಾಡಿಸಿ ನೋಡಿದ. ತನ್ನ ಮಾತಿನಂತೆ ಅವಳು ನಿಜಕ್ಕೂ ಹೋಗಿಯೇ ಬಿಟ್ಟರೆ? ವಿಶ್ವನಾಥ ತಲೆ ಹಿಡಿದುಕೊಂಡ. ಕಣ್ಣು ಮುಚ್ಚಿ ವಿಚಾರ ಮಾಡತೊಡಗಿದ. ಆತನಿಗೆ ನಿದ್ದೆ ಬಂದದ್ದು ತಿಳಿಯಲೇ ಇಲ್ಲ.
ಹೊರಗಿನ ಬೆಲ್ಲಾದಾಗಲೇ ಅವನಿಗೆ ಎಚ್ಚರ. ಯಾರು? ನಾ ಪದ್ಮಿನಿ. ಹಾ, ಬಂದೆ ತಡಿ ಎಂದು ಎದ್ದು ಹೋಗಿ ಬಾಗಿಲ ಬೋಲ್ಟ್ ಜಗ್ಗಿದ. ಬಹಳ ತಡವಾಯಿತೆ? ಸಾರಿ, ಪಾರ್ಟಿ ಬಹಳ ತಡವಾಗಿ ಮುಗೀತು. ಡಾಕ್ಟರ್ ಫಾರಿಕರೆ ಬಂದು ನನ್ನನ್ನಿಲ್ಲಿ ಬಿಟ್ಟರು. ಮನೆ ತನಕ ಬಂದಿದ್ದರೆ ಒಳಗೆ ಕರಿಬೇಕಾಗಿತ್ತು. ಕರೆದೆ, ಮತ್ತೊಮ್ಮೆ ಯಾವಾಗಾದರೂ ಬರ್ತೇನೆ ಎಂದು ಹೇಳಿ ಹೋಗಿಬಿಟ್ಟರು. ಹೇಗಿತ್ತು ಪಾರ್ಟಿ? ಚೆನ್ನಾಗಿತ್ತು. ಹುಡುಗರು ಚೆನ್ನಾಗಿ ಉಂಡರೆ? ಹಾ. ನೀನೇಕೆ ಇನ್ನೂ ತನಕ ಮಲಗಿಲ್ಲ ವಿಶು? ನಾನು ಮನೆಗೆ ಬರಲಿಕ್ಕಿಲ್ಲ ಎಂದು ಕಾಳಜಿ ಆಯಿತೆ? ಛೆ, ಏನೋ ಹಾಳು ಗುಂಗಾಡು, ನಿದ್ದೆ ಹತ್ತಲಿಲ್ಲ ಅಷ್ಟೆ. ಸ್ವಲ್ಪ ತಗಣಿನೂ ಆದಂತಿವೆ. ನಡೆ, ಇಷ್ಟೊಂದು ಸಿಗರೇಟ್ ಸೇದಬಾರದು ವಿಶು, ಪ್ರಕೃತಿಗೆ ನೆಟ್ಟಗಲ್ಲ ಅದು. ಹೊರಗೆ ಥಂಡಿ ಎಷ್ಟಿದೆ ಗೊತ್ತೇನು? ನಡೆ, ಹಾಸಿಗೆಯಲ್ಲಿ ಬೆಚ್ಚಗೆ ಮಲಗೋಣ ಹಾ ಎಂದು ಪದ್ಮಿನಿ ಅವನ ತಲೆಯ ಕೂದಲಲ್ಲಿ ಬೆರಳಾಡಿಸಿದಳು. ವಿಶ್ವನಾಥನಿಗೆ ಹಾಯೆನಿಸಿತು. ಇಲ್ಲಿಗೆ ಡಾಕ್ಟರ್ ಶಾಂತಿನಾಥ ದೇಸಾಯಿರವರು ಬರೆದ ತೃಪ್ತ ಎಂಬ ಕತೆ ಮುಕ್ತಾಯವಾಗಿತು. ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ಇದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathagucca.